ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back my Umesha Infotech YouTube channel. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಇದರ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ವಿವಿಧ ವಸತಿ ಶಾಲೆಗಳಿಗೆ ಆನ್ಲೈನ್ ಅರ್ಜಿಗಳನ್ನ ಬಿಟ್ಟಿದ್ದಾರೆ. ಸೊ ಆ ಒಂದು ಆನ್ಲೈನ್ ಅರ್ಜಿಯನ್ನ ಯಾರೆಲ್ಲ ಸಲ್ಲಿಸಬಹುದಾಗಿದೆ, ಅದಕ್ಕೆ ಇರತಕ್ಕಂತಹ ದಾಖಲೆಗಳು ಯಾವ್ಯಾವ ಮುಂತಾದ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇದೇ ಮೊದಲು ನನ್ನ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದು KEA website. ಇದು KEA website ಅಲ್ಲಿ ನೀವು ಬಂದ್ರೆ ಇಲ್ಲಿ ಪ್ರವೇಶ ಅಂತ ಕಾಣುತ್ತೆ. ಇಲ್ಲಿ ಇದರಲ್ಲಿ ಕ್ಲಿಕ್ ಮಾಡಿದಾಗ ಈ ಒಂದು ಆಪ್ಷನ್ ನಿಮ್ಗೆ ಕಾಣಿಸುತ್ತೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಏಕಲವ್ಯ ಮಾದರಿ ವಸತಿ ಶಾಲೆಗಳ ಪ್ರವೇಶ 2026 ಅಂತ ಇದೆ. ಇದರಲ್ಲಿ ಎರಡು ಆಪ್ಷನ್ಗಳು ನಿಮಗೆ ಲಭ್ಯ ಇದಾವೆ. ಮೊದಲನೇ ಆಪ್ಷನ್ ಏನಪ್ಪಾ ಅಂದ್ರೆ 2026 ಅರ್ಜಿ ನಮೂನೆ ಜಿಲ್ಲಾವಾರು ಶಾಲೆಗಳ ಪಟ್ಟಿಯೊಂದಿಗೆ ಡೌನ್ಲೋಡ್ ಮಾಡಿ 9/1/2026ಕ್ಕೆ ಅವರು ಬಿಟ್ಟಿರುವಂತದ್ದು. ಸೊ ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಜಿಲ್ಲಾವಾರು ಪಟ್ಟಿಗಳನ್ನ ಇದರಲ್ಲಿ ಆಡ್ ಮಾಡಿದ್ದಾರೆ. ಸೊ ನೀವು ಇದನ್ನ ಇಲ್ಲಿ ನಿಮ್ ಜಿಲ್ಲೆಗೆ ಸಂಬಂಧಿಸಿದಂತಹ ಶಾಲೆಗಳ ಪಟ್ಟಿಯನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಇದರ ಒಂದು ಆನ್ಲೈನ್ ಅರ್ಜಿಗೆ ಸಂಬಂಧಿಸಿದಂತಹ ಒಂದು ಪ್ರಕಟಣೆ ಇದೆ. ಆ ಪ್ರಕಟಣೆಯನ್ನ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬಹುದಾಗಿದೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಈ ಒಂದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಬರ್ತಕ್ಕಂತಹ morarjidesai ಆಗಿರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಏಕಲವ್ಯ ಮಾದರಿ ಆಗಿರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಆಗಿರ್ಬೋದು, ಇಂದಿರಾ ಗಾಂಧಿ ಆಗಿರ್ಬೋದು, ಡಾಕ್ಟರ್ BR Ambedkar ವಸತಿ ಶಾಲೆಗಳಾಗಿರ್ಬೋದು, ಇನ್ನು ಮುಂತಾದ ವಸತಿ ಶಾಲೆಗಳಿಗೆ ಏನ್ ಮಾಡಿದಾನೆ ಅಂದ್ರೆ 2026-27ನೇ ಸಾಲಿಗೆ 6ನೇ ತರಗತಿಗೆ ಪ್ರವೇಶಾತಿ ಬಯಸಿ ಆನ್ಲೈನ್ ಅರ್ಜಿಗಳನ್ನ ಈಗಾಗಲೇ ಸಂಬಂಧಿಸಿದಂತಹ ವಸತಿ ಶಾಲೆಗಳಲ್ಲಿ ಅವರ ಒಂದು ಲಾಗಿನ್ ಅಲ್ಲಿ ಬಿಟ್ಟಿರ್ತಾರೆ. ಸೊ ಅದಕ್ಕೆ ಸಂಬಂಧಿಸಿದಂಗೆ ನೀವು ನೋಡೋದಾದ್ರೆ ಇಲ್ಲಿ ಅಭ್ಯರ್ಥಿಗಳು ಮತ್ತು ಪೋಷಕರು ತಮ್ಮ ಮಕ್ಕಳನ್ನು 6ನೇ ತರಗತಿಗೆ ವಸತಿ ಶಾಲೆಗಳಿಗೆ ದಾಖಲಿಸಲು ಇಲ್ಲಿ ವಿದ್ಯಾರ್ಥಿಗಳು 2025-26ನೇ ಸಾಲಿಗೆ 5ನೇ ತರಗತಿಯಲ್ಲಿ ಓದುತ್ತಿರಬೇಕು. 2026-27ನೇ ಸಾಲಿಗೆ ಆ ವಿದ್ಯಾರ್ಥಿ 6ನೇ ತರಗತಿಗೆ ಈ ಒಂದು ವಸತಿ ಶಾಲೆಗಳಿಗೆ ಅಡ್ಮಿಷನ್ ಆಗುವಂತಿರಬೇಕು. ಇಲ್ಲಿ ದಿನಾಂಕ 10/1/2026ರಿಂದ ಪ್ರಾಧಿಕಾರದ ವೆಬ್ಸೈಟ್ ಇಂದ ಘೋಷಣಾ ಪ್ರಮಾಣ ಪತ್ರವನ್ನ ಡೌನ್ಲೋಡ್ ಮಾಡಿಕೊಂಡು, ಅಂದ್ರೆ ಹೇಳಿದ್ನಲ್ಲ KEA website ನಲ್ಲಿ ಅಲ್ಲಿ ನಿಮಗೆ ಘೋಷಣಾ ಪ್ರಮಾಣ ಪತ್ರ ಸಿಗುತ್ತೆ. ಅದನ್ನ ಡೌನ್ಲೋಡ್ ಮಾಡಿಕೊಂಡು ಭರ್ತಿ ಮಾಡಿ ನೀವ್ ಏನ್ ಮಾಡ್ಬೇಕು, ದಿನಾಂಕ 25/1/2026ರ ಸಂಜೆ 4 ಗಂಟೆ ಒಳಗಾಗಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಯಾವುದೇ ವಸತಿ ಶಾಲೆಗಳಿಗೆ ನೀವು ಖುದ್ದಾಗಿ ಬೇಕಾದ್ರೂ ಅರ್ಜಿ ಸಲ್ಲಿಸಬಹುದು. ನಿಮ್ಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನೀವು ನಿಮ್ಮ ಮಗು ಓದ್ತಕ್ಕಂತಹ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ನೀವಲ್ಲಿ ಸಲ್ಲಿಸಿದ್ರೆ ಅವ್ರು ಏನ್ ಮಾಡ್ತಾರೆ, ಶಾಲೆಯಿಂದ ಎಲ್ಲಾ ಅರ್ಜಿಗಳನ್ನ ಅವರು ತಮ್ಗೆ ಹತ್ತಿರ ಇರ್ತಕ್ಕಂತಹ ವಸತಿ ಶಾಲೆಗಳಿಗೆ ಕೊಟ್ಟು ಅದನ್ನ ಹಾಕಿಸುವಂತ ವ್ಯವಸ್ಥೆಯನ್ನು ಮಾಡ್ತಾರೆ.
ಸೊ ಇದಕ್ಕೆ ಆದಾಯದ ಮಿತಿಯನ್ನು ಇಟ್ಟಿದ್ದಾರೆ. ಈ ಒಂದು ವಸತಿ ಶಾಲೆಗಳಿಗೆ ಆದಾಯದ ಮಿತಿ ಎಷ್ಟಿರಬೇಕು ಅಂತ ಹೇಳಿದ್ದಾರೆ ಅವರು ಇಲ್ಲಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, SC, ST ಅಭ್ಯರ್ಥಿಗಳು 2.5 ಲಕ್ಷಕ್ಕಿಂತ ಹೆಚ್ಚಿಗೆ ಇರಬಾರದು. 2.5 ಲಕ್ಷದ ಒಳಗೆ ಆದಾಯದ ಮಿತಿಯನ್ನು ಹೊಂದಿರಬೇಕಾಗಿರುತ್ತೆ. ಅದೇ ರೀತಿಯಾಗಿ ಹಿಂದುಳಿದ ವರ್ಗದ ಪ್ರವರ್ಗ 1, ಕೆಟಗರಿ 1 ಅವ್ರಿಗೂ ಕೂಡ 2.5 ಲಕ್ಷದವರೆಗೂ ಆದಾಯದ ಮಿತಿ ಇರುತ್ತೆ. ಹಿಂದುಳಿದ ವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 1 ಲಕ್ಷ ಮಾತ್ರ ಅವರು ಆದಾಯದ ಮಿತಿಯನ್ನು ಅವರು ಹೊಂದಿರಬೇಕಾಗಿರುತ್ತೆ. ಸೊ ಇದಕ್ಕೆ ಯಾವೆಲ್ಲ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ, ಸೊ ಇದಕ್ಕೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ವಿದ್ಯಾರ್ಥಿಯ ಮತ್ತು ಪೋಷಕರ ಯಾವೆಲ್ಲ ದಾಖಲೆಗಳು ನಿಮ್ಗೆ ಬೇಕಾಗ್ತವೆ, ಅರ್ಜಿ ನಮೂನೆ ಬೇಕಾಗುತ್ತೆ ಅಂದ್ರೆ ಈ ಒಂದು KEA website ಅಲ್ಲಿ ನಿಮ್ಗೆ ಸಿಗುತ್ತೆ. ಆ ಒಂದು ಫಾರ್ಮೆಟ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅದಕ್ಕೆ ಫಿಲ್ ಮಾಡ್ಬೇಕು. ಅದನ್ನ ಫಿಲ್ ಮಾಡ್ಬೇಕು. ಮೊದಲನೇದಾಗಿ ಅರ್ಜಿ ನಮೂನೆಯನ್ನ ನೀವು ಫಿಲ್ ಭರ್ತಿ ಮಾಡ್ಬೇಕು. ಎರಡನೇದಾಗಿ ಸ್ಯಾಟ್ಸ್ ನಂಬರ್, SATS ಅಂತೇಳಿ ಒಂದು ಸಂಖ್ಯೆ ಇರುತ್ತೆ. ಮಗು ಓದ್ತಕ್ಕಂತ ಶಾಲೆಯ ಮುಖ್ಯೋಪಾಧ್ಯಾಯರಿಂದ ನೀವು ಪಡೆದುಕೊಳ್ಳ್ರಿ. 9 ಸಂಖ್ಯೆಯ ಒಂದು ನಂಬರ್, ಆನ್ಲೈನ್ ನಂಬರ್ ಇರುತ್ತೆ, ಆ ನಂಬರ್ ಇರಬೇಕಾಗತ್ತೆ. ಅದೇ ರೀತಿಯಾಗಿ ಇತ್ತೀಚಿನ ಒಂದು ಭಾವಚಿತ್ರ, ಮಗುವಿನ ಒಂದು ಪಾಸ್ಪೋರ್ಟ್ ಬೇಕಾಗತ್ತೆ. ಮಗುವಿನ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಇತ್ತೀಚೆಗೆ ನೀವು ಮಾಡಿಸಿರ್ತಕ್ಕಂತಹ ಮಗುವಿನ ಹೆಸರಲ್ಲಿರ್ತಕ್ಕಂತಹ ಜಾತಿ ಆದಾಯ ಪ್ರಮಾಣ ಪತ್ರ ಇರ್ಬೇಕಾಗತ್ತೆ. ಏನಾದ್ರೂ ನೀವು ವಿಶೇಷ ವರ್ಗದ ಮೀಸಲಾತಿಯನ್ನು ಕೋರ್ತಾ ಇದ್ರೆ ಅದಕ್ಕೆ ಸಂಬಂಧಿಸಿದಂತಹ ಪ್ರಮಾಣ ಪತ್ರ ಕೊಡ್ಬೇಕಾಗತ್ತೆ. ಅದೇ ರೀತಿಯಾಗಿ ವಿದ್ಯಾರ್ಥಿ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನು ಕೂಡ ನೀವು ಕೊಡಬೇಕಾಗತ್ತೆ. ಜೊತೆಗೆ ಪೋಷಕರ ಅಂದ್ರೆ ತಂದೆ ಅಥವಾ ತಾಯಿಯ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನು ಕೂಡ ಕೊಟ್ರೆ ಒಳ್ಳೆಯದು. ಅದೇ ರೀತಿಯಾಗಿ ಪೋಷಕರ ಒಂದು ಮೊಬೈಲ್ ಸಂಖ್ಯೆ ಮತ್ತು ಆಧಾರ್ ಕಾರ್ಡ್ ಅಲ್ಲಿ ಇರ್ತಕ್ಕಂತಹ ಸಂಪೂರ್ಣ ವಿಳಾಸ, ಇವಿಷ್ಟು ದಾಖಲೆಗಳನ್ನ ನೀವು ಅರ್ಜಿಯೊಂದಿಗೆ ಲಗತ್ತಿಸಿ ನೀವು ಕೊಡಬೇಕಾಗತ್ತೆ ಅಲ್ಲಿ. ಸೊ ಈ ಒಂದು ಪರೀಕ್ಷೆಯ ಪ್ರವೇಶ ಪತ್ರಗಳನ್ನ ಅವರು ದಿನಾಂಕ 18/2/2026ರಂದು ನೀವು ಎಲ್ಲಿ ಅರ್ಜಿ ಸಲ್ಲಿಸಿರ್ತಾರೋ ಅದೇ ವಸತಿ ಶಾಲೆಗಳಲ್ಲಿ ನೀವು ಪಡೆದುಕೊಳ್ಳುವಂತದ್ದು. 18/2/2026ರ ಒಳಗಾಗಿ ನೀವು ಯಾವ ಶಾಲೆಗೆ ಅರ್ಜಿಯನ್ನು ಸಲ್ಲಿಸಿರ್ತೀರೋ ಸೊ ಆ ಒಂದು ಸಂಬಂಧಿಸಿದಂತ ಶಾಲೆಯಲ್ಲೇ ನೀವು ಅದನ್ನ ಪಡೆದುಕೊಳ್ಳುವಂತದ್ದು. ಇದರ ಒಂದು ಪರೀಕ್ಷಾ ಟೈಮ್ ಅನ್ನು ಕೂಡ ಇಲ್ಲಿ ಪ್ರಕಟ ಮಾಡಿದ್ದಾರೆ ಅವರು. 1/3/2023ರ ಭಾನುವಾರ, 1 ಮಾರ್ಚ್ ತಿಂಗಳ ಮೊದಲನೇ ದಿನ ಭಾನುವಾರ ದಿನದಂದು ಬೆಳಿಗ್ಗೆ 11 ಗಂಟೆಯಿಂದ 1 ಗಂಟೆವರೆಗೂ ಪರೀಕ್ಷೆ ನಡೆಯುವಂತದ್ದು. ಈ ಪರೀಕ್ಷೆ 100 ಅಂಕಗಳಿಗೆ ನಡೆಯುವಂತ ಪರೀಕ್ಷೆ ಇದಾಗಿದೆ. ಸೊ ಇದಿಷ್ಟು ಮಾಹಿತಿ ಮೊರಾರ್ಜಿಗೆ ಅರ್ಜಿಯನ್ನ ಸಲ್ಲಿಸ್ತಕ್ಕಂತ ಮಾಹಿತಿ ಇದಾಗಿತ್ತು. ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದ್ರು ಬೇಕು ಅನ್ನೋದಾದ್ರೆ ಈ ವಿಡಿಯೋದ ಕೆಳಗೆ ಕಾಣಿಸ್ತಕ್ಕಂಥ ಇನ್ಬಾಕ್ಸ್ ಅಲ್ಲಿ ನೀವು ಟೆಕ್ಸ್ಟ್ ಮಾಡಿದ್ರೆ ನಾನು ಅದಕ್ಕೆ ಉತ್ತರಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಒಂದ್ ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.